ಎಲ್ರಿಗೂ ನಮಸ್ಕಾರ. ನಾನು ಮೊದಲನೇ ವಿಷಯ ಹೇಳಬೇಕಂದ್ರೆ ವಿಷ್ಣುವರ್ಧನ್ ಸರ್ದು ದೊಡ್ಡ ಅಭಿಮಾನಿ. ಆದರೆ ಕೆಲವು ಇಷ್ಟ ಅಲ್ಲಾರದ ವಿಷಯಗಳು ಏನಪ್ಪ ಅಂದರೆ, ವಿಷ್ಣುವರ್ಧನ್ ಸರ್ ಮಾಡಿರೋ ರೀಮಿಕ್ಸ್. ಅವರು ಮಾಡಿರುವ ನನ್ನ ಫೇವ್ರೇಟ್ ಸಿನಿಮಾಗಳು ಯಾವಪ್ಪ ಅಂದರೆ ಯಜಮಾನ, ಸೂರ್ಯವಂಶ, ಸಿಂಹಾದ್ರಿಯ ಸಿಂಹ ಹಾಗೂ ಆಪ್ತಮಿತ್ರ. ಇವೆಲ್ಲ ನನ್ನ ಫೇವ್ರೇಟ್ ಮೂವಿ. ಬಟ್ ಬಟ್ ಅವೆಲ್ಲ ರೀಮೇಕ್ ಮೂವಿ ಅಂತ ಕೇಳಿದಾಗ ಬೇಜಾರಾಗುತ್ತೆ. ನಾಗರಹಾವು, ಬಂಧನ, ಮುತ್ತಿನಹಾರ ಈ ಥರ ಮೂವಿಗಳೆಲ್ಲ ಸೋಮೇಕ್ ಮಾಡ್ತಾ ಬಂದಾರ. ಅವೆಲ್ಲ ತುಂಬ ಇಷ್ಟವಾದ ಮೂವಿ ನಮಗೆ. ಬಟ್ ಈ ಕಡೆ ಈ ಕಡೆ ಕೊನೆಗೆ ಮೂವಿ ಮಾಡಿರೋರು ತುಂಬ ಬೇಜಾರದ ರೀ. ಯಜಮಾನ, ಸೂರ್ಯವಂಶ ಅಂತೂ ತುಂಬ ಬ್ಲಾಕ್ ಬಸ್ಟರ್ ಹಿಟ್ ಮೂವಿ. ಅವಲಿಂದ ನಾ ವಿಷ್ಣುವರ್ಧನ್ ಸರ್ ದೊಡ್ಡ ಅಭಿಮಾನಿಯಾಗಿದ್ದು, ಬಟ್ ಅವ್ರು ರೀಮೇಕ್ ಮೂವಿ ಆಗಿದ್ದೆ ಬೇಜಾರು ಕಾರಣ ನಮ್ಗೆ. ಆದರೂ ಖುಷಿಯಾದ ವಿಷಯ ಏನಪ್ಪ ಅಂದ್ರೆ, ಅದರಿಂದ ಒಂದು ಸಮಾಜಕ್ಕೆ ಒಳ್ಳೆಯ ಮೆಸೇಜ್ ಬಂತದೆ ರೀ. ಯಜಮಾನ ಮೂವಿಲಿ ಅಣ್ಣ ತಮ್ಮರು ಹೆಂಗಿರ್ಬೇಕು ಅನ್ನೋದೊಂದು ಮೆಸೇಜ್ ಕೊಟ್ಟಾರೆ ರೀ, ಅದೇ ಇಂಪಾರ್ಟೆಂಟ. ಸೂರ್ಯವಂಶ ತಂದೆ ಮಗ ಹೆಂಗಿರ್ಬೇಕು ಅನ್ನೋದು ಕೊಟ್ಟಾರೆ, ಅದೂ ಇಂಪಾರ್ಟೆಂಟ. ಅವೆಲ್ಲ ಒಂದು ಒಳ್ಳೆಯ ಮೆಸೇಜ್ ಕಾರಣ ತುಂಬ ಅದ್ಭುತವಾಗಿ ಮೂಡಿ ಬಂದಿವೆ ಸಿನಿಮಾಗಳು. ಮಿತ್ರ ಇದು ದ್ವಾರಕೀಶ್ ನಿರ್ಮಿಸಿರೋ ಮೂವಿ ರೀ. ಇದು ಕೂಡ ರೀಮೇಕ್ ಆಗಿದೆ, ಬಟ್ ತುಂಬ ಅದ್ಭುತವಾಗಿದೆ ಮೂವಿ. ಇಷ್ಟರಲ್ಲಿ ವಿಷ್ಣುವರ್ಧನ್ ಸರ್ದು ಯಾವ ಮೂವಿ ನಿಮಗೆ ಇಷ್ಟ ಇದ್ದರೆ ತಪ್ಪದೇ ಕಮೆಂಟ್ ಮಾಡಿ ಹೇಳಿ. ನಾ ಹೇಳಿದ್ರು ನಾ ಹೇಳಿದಿರೋ ಮೂವಿ ಬಿಟ್ಟು ಬೇರೆ ಮೂವಿ ಯಾವುದಾದ್ರೂ ಇಷ್ಟ ಇದ್ದರೆ ಅದು ಕೂಡ ತಪ್ಪದೇ ಕಮೆಂಟ್ ಮಾಡಿ ಹೇಳಿ. ನೋಡೋಣ ವಿಷ್ಣುವರ್ಧನ್ ಅಭಿಮಾನಿಗಳು ಯಾವೆಲ್ಲ ಮೂವಿ ಇಷ್ಟಪಡ್ತಾರಂತೆ ನಾನು ನೋಡ್ತೀನಿ. ತಪ್ಪದೇ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿಷ್ಣುದಾದ ಸರ್. ನಮ್ಮ ಕನ್ನಡ ಸಿನಿಮಾ ಯಾವತ್ತೂ ಬೆಳಿಬೇಕು ರೀ, ಯಾವತ್ತೂ ನಾವು ಬೆಳೆಸಬೇಕು. ಆದರೆ ಎಲ್ಲ ಕನ್ನಡ ಮೂವಿ ಥಿಯೇಟ್ರಿಗೆ ಹೋಗಿ ನೋಡಿ, ಚೆನ್ನಾಗಿದ್ದರೆ ಮೂವಿ ಹಿಟ್ ಮಾಡಿ.